ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈಗಾಗಲೇ ಮಧ್ಯಾಹ್ನದ ಪೂಜೆ ಮುಗ್ದಿದೆ ಫ್ರೆಂಡ್ಸ್. ಇವಾಗ ಸಂಜೆ ಪೂಜೆ ನಾವು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಈಗ ಸಂಜೆ ಪೂಜೆಗೆ ಒಂದು ಶಿವಲಿಂಗ ಮಾಡಲಿಕ್ಕೆ ಉಂಟು. ಅದನ್ನು ಯಾವ ಮಣ್ಣಿಂದ ಮಾಡ್ತೀವಿ ಮತ್ತು ಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ನಾವು ಸಂಜೆ ಪೂಜೆಯನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಗುಡ್ಡ. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಇದರ ಯಾವ ರೀತಿ ಕುಸ್ತಿದೆ ಅಂತ. ಇದು ಮತ್ತೆ ಡಿಸೈನ್ ಡಿಸೈನ್ ಆಗಿ ಕಾಣ್ತಾ ಇದೆ ನೋಡಿ, ಡಿಸೈನ್ ಡಿಸೈನ್ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈ ಮಣ್ಣನ್ನು ನಾವು ತೋಟದ ಕೆಲಸಕ್ಕೆ ಬಳಸ್ತೀವಿ. ಮತ್ತು ನಾನು ಇದೇ ಮಣ್ಣಿಂದ ಶಿವಲಿಂಗ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮಣ್ಣು ಈ ರೀತಿ ಇದೆ ನೋಡಿ, ಕೊಟ್ಟಿ ಮಣ್ಣು ಅಂತ ಹೇಳ್ತಾರೆ ಈ ಕಡೆ. ಮಣ್ಣು ಈ ಥರ ಇದೆ ನೋಡಿ. ಇಷ್ಟು ಸಾಕು, ಚಿಕ್ಕದು ಅದು ಜಾಸ್ತಿನೇ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಶುರು ಮಾಡಿಕೊಂಡ್ಳು ಶಿವಲಿಂಗ ಮಾಡಲಿಕ್ಕೆ. ಮಣ್ಣನ್ನು ಇವಾಗ ಕಲಿಸ್ತಾ ಇದ್ದಾಳೆ ನೋಡಿ, ಪುಟ್ಟಗೆ ಮಾಡ್ಕೊಳ್ತಾ ಇದ್ದಾಳೆ. ಆಮೇಲೆ ನಾನು ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದೇನೆ.
ಹ್ಞೂ
ಅವಳಿಗೆ ನೀರೆಲ್ಲ ತರಲಿಕ್ಕೆ ಸ್ವಲ್ಪ ಕಷ್ಟ ಅಲ್ಲ, ಚಿಕ್ಕವಳು. ಹಾಗಾಗಿ ನೋಡಿ ಹಾಳೆ ತೋಟದಿಂದ ತಂದಿಟ್ಕೊಂಡಿದ್ದಾಳೆ ಅವಳು ಆಲ್ರೆಡಿ. ಅದ್ರ ಮೇಲೆ ಈ ಥರ ಮಣ್ಣು ಕಲಸಿ ಇಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಎಷ್ಟು ಶೇಪ್ ಕೊಡ್ತಾ ಇದ್ದಾಳೆ ಇವಾಗ ನೋಡಿ ಫ್ರೆಂಡ್ಸ್. ಇದು ಬೇಗ ಮಾಡ್ಬೋದು, ಈಸಿ ಇದೆ, ಯಾರು ಬೇಕಾದರೂ ಮಾಡ್ಬೋದು, ತುಂಬ ಈಸಿ ಇದೆ. ನೀವು ಸಹ ನಿಮ್ಮ ಚಿ ಮಕ್ಕಳಿಗೆ ಇದೇ ಥರ ಚಟುವಟಿಕೆಯನ್ನು ಮಾಡಲಿಕ್ಕೆ ಹೇಳಿಕೊಡಿ, ಅವರು ಸಹ ಶಾರ್ಪ್ ಆಗ್ತಾರೆ.
ಕಡ್ಡಿ ತೋರಿಸು. ಹಾಂ, ಸ್ವಲ್ಪ ಜಾಗ ಬಿಡು. ಇಲ್ಲಿ
ಇಲ್ಲಿ ಅವಳ ತಮ್ಮ ಬಂದು ತೀಟೆ ಮಾಡ್ತಾ ಇದ್ದಾನೆ, ಹೇಳಿದ ಮಾತು ಕೇಳಲ್ಲ, ಕೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾನೆ.
ಕೆಳಗೆ ಇನ್ನೊಂಚೂರು ಕೆಳಗಿಡೆ.
ನೋಡಿ ಫ್ರೆಂಡ್, ರೆಡಿ ಆಯಿತು ನೋಡಿ, ಎಷ್ಟು ನೀಟಾಗಿ ಕಾಣ್ತಾ ಇದೆ.
ಇವಾಗ ನಾವು ಈ ಸಂಜೆ ಪೂಜೆಗೆ ಇಟ್ಕೊಳ್ತೇವೆ ಇದನ್ನು. ಫ್ರೆಂಡ್ಸ್, ನಾನಿಲ್ಲಿ ಗೆಜ್ಜೆ ವಸ್ತ್ರ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ದೇವರ ಪೂಜೆಗೆ ಬೇಕಾಗುವ ಸಾಮಗ್ರಿನೆಲ್ಲ ರೆಡಿ ಇಟ್ಕೊಂಡಿದ್ದೀವಿ. ಫ್ರೆಂಡ್ಸ್, ವಿಡಿಯೋ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಎಲ್ಲರೂ ಪೂಜೆಯಲ್ಲಿ ಬ್ಯುಸಿ ಇದ್ರಲ್ಲ, ಸೊ ಹಾಗಾಗಿ. ಮೊದಲು ನಾನು ಶಿವಲಿಂಗಕ್ಕೆ ಎಳ್ಳೆಣ್ಣೆ ಅಭಿಷೇಕ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಕ್ಕದ ಎಲೆಯನ್ನು ಸುತ್ತಲೂ ಇಟ್ಕೊಳ್ತಾ ಇದ್ದೇನೆ ನೋಡಿ. ಇದು ಶಿವನಿಗೆ ಶ್ರೇಷ್ಠವಾದದ್ದು. ವೀಳ್ಯದೆಲೆ, ತುಂಬೆ ಹೂವು, ಬಿಲ್ವಪತ್ರೆ, ಮಲ್ಲಿಗೆ ಹೂವು ಇದು ಸಹ ಶಿವನಿಗೆ ಇಷ್ಟವಾಗಿದ್ದು. ನಾನಿಲ್ಲಿ ಪ್ರಸಾದಕ್ಕಾಗಿ ಹಣ್ಣು ಕಾಯಿ ಇಟ್ಕೊಂಡಿದ್ದೀನಿ. ತುಪ್ಪದ ದೀಪ ಹಚ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ತೆಂಗಿನಕಾಯಿ ಒಡಿಲಿಕ್ಕಾಗಿ ನಾನು ಇಲ್ಲೇ ಇಟ್ಕೊಂಡಿದ್ದೇನೆ, ಪೂಜೆ ಟೈಮಲ್ಲಿ ಒಡೆಯುವ. ಓಂ ನಮಃ ಶಿವಾಯ, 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 ಓಂ ಶಿವಾಯ, ಓಂ ನಮಃ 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 ಶಿವಾಯ.
ನಾವು ಸಿಂಪಲ್ಲಾಗಿ ಈ ರೀತಿ ಶಿವರಾತ್ರಿ ಹಬ್ಬವನ್ನು ಆಚರಿಸಿದೆವು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.